ಸಿಂಗರ್ಗೆ ಆ, ಈ ಸಂಗೀತದ ಜ್ಞಾನ ಇರ್ಬೇಕಾ ಅಥವಾ ಇಲ್ಲ ನಂಗೆ ವಾಯ್ಸ್ ಇದ್ರೆ ಸಾಕಪ್ಪ ಇವರಿಗೆ ಏನ್ ಬೇಕಾದ್ರೂ ಮಾಡ್ತಾನೆ ಅಂತ ಇರ್ಬೇಕಾ?
ಹ್ಮ್. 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 ಖಂಡಿತ ಇಲ್ಲ, ಬೇಕು.
ಹಾ.
ಸಂಗೀತದ ಜ್ಞಾನ ಇದ್ರೆ ಅದರ ಆ, ಮಿತಿನೇ ಇಲ್ಲ, ಜ್ಞಾನಕ್ಕೆ ಮಿತಿನೇ ಇಲ್ಲ, ಸಮುದ್ರ ಅದು. But at least basic knowledge ಅಂತ ಇರುತ್ತಲ್ಲ, ಅದು ಬೇಕು ಅನ್ನೋದು ನನಗೆ ಪ್ಲೇಬ್ಯಾಕ್ ಸಿಂಗಿಂಗಿಗೆ ಬಂದ್ಮೇಲೆ ಗೊತ್ತಾಗಿದ್ದು. ಅಲ್ಲಿ ಬಂದಾಗ ಕೆಲವ್ರು ಓಕೆ, ಹಾ ಇಲ್ಲ ಇಲ್ಲ, ಅವ್ರು ಯಾವುದೋ ಕೆಲವ್ದು ಹೇಳಿದಾಗ ನಾನು ಸ್ವಲ್ಪ ಟೈಮ್ ತಗೋತಿದ್ದೆ. ಸೊ ಅವ್ರು ಸ್ವರ ಹೇಳ್ಕೊಳ್ತಾ ಹೇಳ್ತಿದ್ರು, ನಾನು ಬರ್ಕೋತಿದ್ದೆ, ಅದು ಗೊತ್ತಾಗ್ತಿತ್ತು. ಬಟ್ ಚಿಕ್ಕ ನೀನ ದೊಡ್ಡ ನೀನ ಏನೋ ಒಂದು ಸಣ್ಣ ಸಣ್ಣ ಕನ್ಫ್ಯೂಷನ್ ಆಗ್ತಿತ್ತು. ಅವಾಗ ಇಲ್ಲ, ನೀವು ಇಷ್ಟು ಚೆನ್ನಾಗಿ ಹಾಡ್ತೀರಾ, ನೀವು ಸಂಗೀತನೂ ಕಲ್ತ್ಕೊಳ್ಳಿ, ಟ್ರೈ ಮಾಡಿ ಅಂತ. ಅದಾದ್ಮೇಲೆನೆ ಪಂಡಿತ್ ಶೇಷಾದ್ರಿ ಗವಾಯಿ ಅವ್ರ ಹತ್ರ ಹೋಗ್ಬಿಟ್ಟು ನಾನು ಹಿಂದೂಸ್ತಾನಿ ಕಲಿಯಕ್ ಶುರು ಮಾಡಿದ್ದು. ಅವಾಗ ನಾವೇನ್ ತಪ್ಪು ಮಾಡ್ತಾ ಇದೀವಿ ನಮ್ಗೆ ಗೊತ್ತಾಗತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಚೆನ್ನಾಗೇ ಹಾಡ್ತಾ ಇದ್ದೀನಿ ಅನ್ಸ್ಬಿಡುತ್ತೆ ನಮ್ಗೆ.
ನಾನೇನ್ ತುಂಬಾ ಚೆನ್ನಾಗಿ ಹಾಡು ಹೇಳ್ತಿದ್ದೀನಿ.
ಹಾ, ಈಗ ನೀವು ನೋಡಿರ್ತೀರಾ, ತುಂಬಾ ಜನ ಹಾಡ್ತಿರ್ತಾರೆ, ತಪ್ಪ ತಪ್ಪೇ ಹಾಡ್ತಿರ್ತಾರೆ, ಕೂತಿರೋರಿಗೂ ಗೊತ್ತಾಗತ್ತೆ, ಆಡಿಯನ್ಸಿಗೆ ಅವ್ರಿಗೆ ಗೊತ್ತಾಗ್ತಾರಲ್ಲ, ಹಾಡ್ತಾನೆ ಇರ್ತಾರೆ.
ಹಾ.
ಶ್ರುತಿ ತಾಳ ಇರ್ಬೋದು, ಆ ಭಾವ ಇರ್ಬೋದು, ಯಾವ ಸಾಂಗಿಗೆ ಏನ್ ಕೊಡ್ಬೇಕು ಅನ್ನೋದು ಇರ್ಬೋದು. ಹಾಗೆ ಹಾಡೋದು okay, but for playback singing you need to know. ಒಂದು ಸಿನಿಮಾ ಹಾಡು ಹಾಡ್ಬೇಕಾದ್ರೆ ಎಷ್ಟು ಬೇಕೋ ಅಷ್ಟೇ ಕೊಡ್ಬೇಕು, ಜಾಸ್ತಿ ಆದ್ರೂನು ಚೆನ್ನಾಗಿರಲ್ಲ, ಕಮ್ಮಿ ಆದ್ರೂನು ಸಪ್ಪೆ ಆಗತ್ತೆ. ಸೊ ಇದೆಲ್ಲವನ್ನ ಹೇಳ್ಕೊಡೋದು ನಿಮ್ಗೆ ಶಾಸ್ತ್ರೀಯ ಸಂಗೀತನೇ. ಶಾಸ್ತ್ರೀಯ ಸಂಗೀತ ಕಲ್ತು ಆಮೇಲೆ ಅವ್ರದ್ದೇ ಆದಂತ ಒಂದು ಅವ್ರದ್ದು ಇನ್ನರ್ ನಾಲೆಡ್ಜ್ ಇರುತ್ತಲ್ಲ, ಅದ್ ಹೆಂಗೆ ಅಂದ್ರೆ ಎಲ್ಲಾ ಪ್ಲೇಬ್ಯಾಕ್ ಸಿಂಗರ್ಸು ಒಂದೇ ತರ ಹಾಡಲ್ಲ, ಅವ್ರವ್ರದ್ದೇ ಆದಂತ ಸ್ಟೈಲ್ ಇರುತ್ತೆ, ಅದು ಅವರ ಇನ್ನರ್ ನಾಲೆಡ್ಜ್. ಅದು ಯಾವ ಸಾಂಗ್ ನಾನು ಹಿಂಗೆ ಹಾಡ್ಬೇಕು ಈ ತರ, ಅದು ಆಮೇಲೆ ಅವ್ರಿಗೆ ಬರುತ್ತೆ.
ಫಾರ್ the first time ಅಂದ್ರೆ ಕಬ್ಬಾಳಮ್ಮ ಆದ್ಮೇಲೆ ಸಿನಿಮಾಕ್ಕೆ ಎಂಟ್ರಿ ಕೊಟ್ಟು ಸಾಂಗ್ ಹೇಳಿರೋದು, ಫಸ್ಟ್ ಟೈಮ್ ಸಾಂಗ್, ಆ ಮೆಮೊರಿ ಹೇಗಿತ್ತು ಅಂತ? ಫಸ್ಟು ಸಿನಿಮಾ ಸಾಂಗು ಅದೇನೋ ಒಂದು ಹೇ ನಾನು ಸಿನಿಮಾದಲ್ಲಿ ಹಾಡು ಹೇಳ್ತೀನಪ್ಪ ಅನ್ನೋದೊಂದು ಯಾರಿಗಾದ್ರೂ ಇರುತ್ತೆ.
ಹೌದೌದು. ಓ ಎಸ್ ಎಸ್.
ಹಾಡು ಹೇಳ್ತೀರಾ, ಆಮೇಲೆ ಆ ಸಿನಿಮಾ ರಿಲೀಸ್ ಆಗುತ್ತೆ, ಅವಾಗ ಬಂದಿರೋ ಫೀಡ್ಬ್ಯಾಕ್ಗಳು ಹೇಗಿತ್ತು ಅಂತ?
ಅದು ಆ, ಏನು ಆ, ಹೇಳಕ್ಕೆ ಆ, ಗೊತ್ತಾಗಲ್ಲ, ಅಂದ್ರೆ ಹೆಂಗ್ ಹೇಳೋದಂತ ಗೊತ್ತಾಗಲ್ಲ. ಅದೇ ಬೇರೆ ಒಂದ್ ಸಂತೋಷ, ಒಂದು ರೋಮಾಂಚನ ಅದೆಲ್ಲ ಕೊಡುತ್ತೆ. ಫಸ್ಟ್ ಸಾಂಗ್ ಬಂದು ಗುರುಕಿರಣ್ ಅವ್ರಿಗೆ ಹಾಡಿದ್ದು ನಿನಗಾಗಿ ಚಿತ್ರಕ್ಕೋಸ್ಕರ. ಬಟ್ ಇಲ್ಲ, ನಾನ್ ಹಾಡಿ ಶುಕ್ರಿಯಾ ಶುಕ್ರಿಯಾ ಅಂತ.
ಯಾವುದು ಹನಿ ಹನಿ ಸೇರಿ ಸಾಂಗ್? ಹಾ. ಹಾ.
ಆ, ಅದಕ್ ಮುಂಚೆ ಟ್ರ್ಯಾಕ್ಸ್ ಹಾಡಿದ್ದೆ ಸುಮಾರು ಕೋಡ್ಲು ರಾಮಕೃಷ್ಣ ಅವ್ರ ಸಿನಿಮಾಗೆ, ಸಾಧು ಕೋಕಿಲ ಅವ್ರದ್ದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಸಿನಿಮಾ ಇತ್ತು, ಅದಕ್ಕೆ ಟ್ರ್ಯಾಕ್ ಹಾಡಿದ್ದೆ.
ಹಾ. ಓಕೆ. ಹಾ. ಹಾ.
ಆ, ಬಹಳಷ್ಟು ಬೇರೆ ಪ್ರಶಾಂತ್ ರಾಜ್ ಅಂತ ಆಗಿದ್ರು, ಅವ್ರಿಗೆಲ್ಲ ಹಾಡ್ತಿದ್ದೆ, ಮಾರುತಿ ಅವ್ರಿಗೆ ಹಾಡ್ತಿದ್ದೆ. ಬಟ್ ಸ್ಟ್ರೈಟ್ ಆಗಿ ಆ, ನಿಂದೆ ಸಾಂಗ್ ಅಂತ ಮೇನ್ ಹಾಡಿದ್ದು ನಿನಗಾಗಿಗೆ.
ಓಕೆ.